ಓಕೆ, ಒಂದು ಪಕ್ಷ ಕಲಾವಿದೆ ಆಗಿಲ್ಲ radhya ಅನ್ನೋದಾದ್ರೆ ಬೇರೆ ಏನ್ ಚೂಸ್ ಮಾಡ್ತಿದ್ರು ಅಥವಾ ಮನೆಯವ್ರು ಏನ್ ಹೇಳ್ತಾ ಇದ್ರು?
ಮನೆಯವರು ಏನು ಅಷ್ಟೆಲ್ಲ ಅವ್ರದ್ದು ಲೈಕ್ ಡಿಮ್ಯಾಂಡ್ಸ್ ಇಲ್ಲ, ಇದೇ ಮಾಡ್ಬೇಕು ಅದೇ ಮಾಡ್ಬೇಕಂತ.
ಓಕೆ ಓಕೆ
ಮನ್ಸಿಗೆ ಏನು ಇಷ್ಟ ಆಗುತ್ತೆ ನಿನ್ಗೆ ಅದನ್ನೇ ಮಾಡು ಅಂತಾರೆ. ಬಟ್ ನನಗೆ ಸಿನಿಮಾ ಬಿಟ್ಟು ಇನ್ನೇನು, ನಂಗೆ ಪ್ರಪಂಚನೇ ಸಿನಿಮಾ ಥರ. ಸೊ ಸಿನಿಮಾನೇ ನಾನು ಎಲ್ಲ ಯೂಶಲಿ ಏನೇ ಆದ್ರೂ ನಾನು ಸಿನಿಮಾಲೇ ಇರಬೇಕು ಅನ್ನೋ ಅನ್ನೋ ಒಂದು ಆಸೆ ಇದೆ.
ಹ್ಮ್
ಆ್ಯಂಡ್ ಹೇಳ್ದಂಗೆ ನಟನೆ ಎಲ್ಲರಿಗೂ ಒಲಿಯಲ್ಲ.
ಹೌದು.
ಸೊ ಒಂದು ಒಳ್ಳೆ ಕಲಾವಿದೆಯಾಗಿ ಗುರುತಿಸ್ಕೋಬೇಕು, ಒಳ್ಳೊಳ್ಳೆ ಸಿನಿಮಾ ಮಾಡಬೇಕು, ಒಳ್ಳೊಳ್ಳೆ ಪಾತ್ರ ಮಾಡಿದಾಗ I think ನನ್ನ ಪಾತ್ರ, ನಾನು ಏನು ಮಾಡ್ತೀನಿ ಪಾತ್ರ, ಅದು ನನಗೆ ತುಂಬ ಲಾಂಗ್ ಕರ್ಕೊಂಡು ಹೋಗುತ್ತೆ ಅನ್ನೋ ಒಂದು ನಂಬಿಕೆ ಇದೆ.
ಹ್ಮ್ ಹ್ಮ್
There is a difference between a heroine being very glamorous and there is a difference between heroine being an actor who can perform anything.
Very nice, very nice. ಹಾ,
So ಆ ಪರ್ಫಾರ್ಮೆನ್ಸ್ ಮೂಲಕ ನಾನು ಗುರುತಿಸ್ಕೋಬೇಕು ಅನ್ನೋ ಆಸೆ ಇದೆ.
ಚಿಕ್ಕ ವಯಸ್ಸಲ್ಲಿ ಯಾವ್ಯಾವ ತರದ ಸಿನಿಮಾಗಳನ್ನ ನೋಡ್ತಾ ಇದ್ರಿ? ಇಂಟ್ರೆಸ್ಟಿಂಗ್ ಈಗ ಥ್ರಿಲ್ಲಿಂಗ ಅಥವಾ ಸಸ್ಪೆನ್ಸಾ ಈ ಅಥವಾ ರೊಮ್ಯಾಂಟಿಕ್ <laughs> ಓಕೆ.
ಚಿಕ್ಕ ವಯಸ್ಸಲ್ಲೆಲ್ಲ ಬರೀ ಲವ್ ಸ್ಟೋರಿ ನೋಡಿ ಜಾಸ್ತಿ. ಬಟ್ ಇವಾಗ ಅಷ್ಟು ಇಷ್ಟ ಆಗಲ್ಲ. ಇವಾಗ it's like thriller movies ಅಥವಾ ಸ್ವಲ್ಪ ಲೈಕ್ ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾಸ್ ಇಷ್ಟ ಆಗುತ್ತೆ.
ಹ್ಮ್ ಹ್ಮ್
ಬಟ್ ಆ ಟೈಮಲ್ಲೆಲ್ಲ ಜಾಸ್ತಿ ಬರ್ತಿದ್ದಿದ್ದೇ ಲೈಕ್ there was importance ಅಲ್ವಾ, ಒಂದು ಲವ್ ಸ್ಟೋರಿ ಅಥವಾ ಒಂದು ಫ್ಯಾಮಿಲಿ ಸ್ಟೋರಿ ಅಂದಾಗ ಮನೆಯವರೆಲ್ಲ ಹೋಗಿ ನೋಡ್ತಾ ಇದ್ವಿ.
hmm ಹೌದು ಹೌದು.
ಸೊ ಆ ಥರ.
Favourite hero from Appu?
Appu sir obviously.
Okay, right. ಈಗ ಸೌಂದರ್ಯ ಅವ್ರ ಸಿನಿಮಾ ನೋಡ್ತಿದ್ದಾಗ ಆ ಜಾನರ್ ಬೇರೆ, ಆ ಜನರೇಷನ್ ಬೇರೆ. ಸೊ ಅವ್ರ ಜಾನರಿಗೆ ತಗೊಳ್ಳೋದಾದ್ರೆ, ಆ ಜನರೇಷನ್ ತಗೊಳ್ಳೋದಾದ್ರೆ ಫೇವ್ರೇಟ್ ಹೀರೋಯಿನ್ ಆಗಿಂದನು?
Ramya ma'am.
ಹೌದಾ? ಓಕೆ, ಆಲ್ ಟೈಮ್.
ಅಂದ್ರೆ ರಮ್ಯಾ ಮ್ಯಾಮ್ ಕೂಡ ನನ್ಗೆ ಇನ್ಸ್ಪಿರೇಷನ್ನೇ, because ಅವ್ರ ಥರ I think ಅವ್ರು ಹೇಗೆ ರೂಲ್ ಮಾಡಿದ್ದಾರೆ ನಮ್ಮ ಸಿನಿಮಾಗಳಲ್ಲಿ, ನಮ್ಮ ಇಂಡಸ್ಟ್ರಿನ, I think ಆ ಥರ ಯಾರಿಗೂ ಮಾಡೋಕ್ಕೆ ಸಾಧ್ಯ ಇಲ್ಲ.
ಹ್ಮ್ ಹ್ಮ್
Because ಅದು ಏನೋ ಗೊತ್ತಿಲ್ಲ, I think ಅದು ಒಂದು ಗೋಲ್ಡನ್ ಟೈಮ್ ಅನ್ಸುತ್ತೆ.
ಹ್ಮ್
But she was very talented and beautiful. ಅವ್ರನ್ನ ನೋಡಿ ಕೂಡ ತುಂಬ ಇನ್ಸ್ಪೈರ್ ಆಗಿದ್ದೀನಿ. ಲೈಕ್ ಇದೇ ಥರ ಒಂದು ಒಂದಷ್ಟು ಸಿನಿಮಾ ಒಳ್ಳೊಳ್ಳೆ ಪಾತ್ರದ ಮೂಲಕ ಮಾಡಬೇಕು ಅಂತ.
ಹ್ಮ್.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ.